ಹಲೋ, ನಮಸ್ಕಾರ. Welcome back to Kanchana AV vlogs. ನಾನಿಲ್ಲಿ ಹಿತಕಿದ ಅವರೇಬೇಳೆ ಅದನ್ನು ಸ್ವಲ್ಪ ಮೊಳಕೆ ಬರೆಸಿ ಅದನ್ನು ಆಯಿಲ್ನಲ್ಲಿ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಅದನ್ನು ಫ್ರೈ ಮಾಡಿಬಿಟ್ಟು ಸ್ನ್ಯಾಕ್ಸ್ ಥರ ಯೂಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಆಯಿಲ್ಗೆ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕ್ರಂಚಿ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡಬೇಕು ಡೀಪ್ ಫ್ರೈನ ಆಯಿಲ್ನಲ್ಲಿ. ನಾನಿಲ್ಲಿ ಒಂದು ಅರ್ಧ ಕೆಜಿಯಷ್ಟು ಬೇಳೆನ ಇಕ್ಕಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿಗೆ ಹಾಕಿದ್ದೀನಿ. ಇದೀಗ ಆಯಿಲ್ನಲ್ಲಿ ಡೀಪ್ ಫ್ರೈ ಆಗಲಿ. ಮಸಾಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದರಲ್ಲಿ ನಾನು. ಹೀಗೆ ಒಂದು 10 to 15 minute deep fry ಆಗಬೇಕು, ಅದು ಕ್ರಿಸ್ಪಿ ಆಗೋ ಥರ. ಇದನ್ನು ಲೋ ಫ್ಲೇಮ್ನಲ್ಲಿ ಏನು ಫ್ರೈ ಮಾಡ್ತಾ ಇಲ್ಲ ನಾನು, ಹೈ ಫ್ಲೇಮ್ನೇ ಇಟ್ಟಿದ್ದೀನಿ. ಫುಲ್ಲು ಕ್ರಿಸ್ಪಿ ಆಗೋ ಥರ ಫ್ರೈ ಆಗಬೇಕಿದು. ನೋಡಿ, ಇದು ಈ ಥರ ಬ್ರೌನ್ ಆಗೋ ಥರ ಮತ್ತು ಈ ಥರ ಸೌಂಡ್ ಆಗಬೇಕು. ಈ ಥರ ಆಗೋ ತನಕ ಬೇಯಬೇಕು. ಈಗ ಇದನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ ಇದಕ್ಕೆ. ಇಲ್ಲಿ ಕಡಲೆ ಬೀಜನ ಫ್ರೈ ಆಗೋಕೆ ಇಟ್ಟಿದ್ದೀನಿ. ಇದನ್ನು ಕೂಡ ಕ್ರಿಸ್ಪಿ ಆಗೋ ಥರ ಡೀಪ್ ಫ್ರೈ ಆಗಲಿ. ಅದು ಕಡಲೆ ಬೀಜ ಇಲ್ಲಿ ಡೀಪ್ ಫ್ರೈ ಆಗಿದೆ. ಇವಾಗ ಕಡಲೆ ಬೀಜನ ತೆಗೆದು ಶಿಫ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನಿದೆ ಇದಕ್ಕೆ ಇವಾಗ ಕಡಲೆನ ಸೇರಿಸ್ತಾ ಇದ್ದೀನಿ. ಕಡಲೆ ಕೂಡ ಡೀಪ್ ಫ್ರೈ ಆಗಬೇಕು. ಕಡಲೆ ಫ್ರೈ ಆಗಲಿ, ಅದು ಕೂಡ ಅದೇ ಥರನೇ ಡೀಪ್ ಫ್ರೈ ಆಗಬೇಕು. ಇವಾಗ ಇದು ಡೀಪ್ ಫ್ರೈ ಆಗಿದೆ. ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಕಪ್ ಅವಲಕ್ಕಿನ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ನೀವು ನೋಡ್ಬೋದು ಅವಲಕ್ಕಿ ಎಷ್ಟು ಪರ್ಫೆಕ್ಟ್ ಆಯಿತು ಅಂತ. ಇದನ್ನು ಕೂಡ ಇದಕ್ಕೆ ಸೇರಿಸ್ತೀನಿ. ಇವಾಗ ನಾನಿಲ್ಲಿ ಕರ್ಬೇವನ್ನ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಇದಾಗಿದೆ. ಇದನ್ನು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಇವಾಗ ನಾನು ಇದನ್ನು ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತೀನಿ, ಇದೇ ಥರ ಡೀಪ್ ಫ್ರೈನ. ಕೊಡೋದೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಜಾಸ್ತಿ ಸಿಪ್ಪೆ ಬಿಡಿಸ್ಬಾರ್ದು. ಹಾಗೇನೇ ಸಿಪ್ಪೆನ ಒಂದು ಲೇಯರ್ ಮಾತ್ರ ಇದು ಮಾಡ್ಕೊಂಡು ಅರೆ ಬರೆ ಜಜ್ಜಿ ಈ ಥರ ಡೀಪ್ ಫ್ರೈ ಮಾಡ್ಕೊಬೇಕು. ಇದು ಕೂಡ ಕ್ರಿಸ್ಪಿ ಆಗೋ ಥರ ಈ ಥರ ಡೀಪ್ ಫ್ರೈ ಮಾಡಿಕೊಂಡು ಅದು ಕೂಡ ಫುಲ್ಲು ಕ್ರಿಸ್ಪಿ ಆಗಬೇಕು ಬೆಳ್ಳುಳ್ಳಿನೂ. ಆಮೇಲೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಬೇಕು. ಫ್ರೈ ಆಗಲಿ ಇದು. ನಾನಿಲ್ಲಿ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಬಳಸಿದ್ದೀನಿ. ನಾನಿಲ್ಲಿ 6 ಬೆಳ್ಳುಳ್ಳಿನ ಬಳಸಿದ್ದೀನಿ, 6 ಗೆಡ್ಡೆ. ನನಗೆ ಬೆಳ್ಳುಳ್ಳಿ ತುಂಬಾ ಇಷ್ಟ ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಬೆಳ್ಳುಳ್ಳಿ. ಹಾಗಾಗಿ ಚಳಿಗೂ ಅದಕ್ಕೂ ಆರೋಗ್ಯ ಚೆನ್ನಾಗಿರಲಿ ಅಂತ ಬೆಳ್ಳುಳ್ಳಿನ ಜಾಸ್ತಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಡೀಪ್ ಫ್ರೈ ಆಗಿದೆ. ನೀವು ಕೇಳಿಸ್ಕೋಬೋದು ಸೌಂಡು. ಇದರೊಳಗಡೆ ಮಿಕ್ಸ್ ಮಾಡಿದೆ. ಇವಾಗ ನಾನಿಲ್ಲಿ ಇದು ಚಿಲ್ಲಿ ಪೌಡ್ರು ಮತ್ತು ಸಾಲ್ಟನ್ನ ಮಿಕ್ಸ್ ಮಾಡಿರೋದು. ಇದನ್ನು ಇದಕ್ಕೆ ಸೇರಿಸ್ತೀನಿ ಮತ್ತು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ರೆಡಿಯಾಗಿದೆ ತಿನ್ನೋದಕ್ಕೆ. ಅವರೇ ಬೇಳೆ, ಹಿತಕಿದ ಅವರೇ ಬೇಳೆ, ಅದರಲ್ಲೂ ಮೊಳಕೆ ಬರ್ಸಿದ್ದೆ ನಾನು ಮೊನ್ನೆನೇ, ಇತ್ಕಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಮೊಳಕೆ ಬಂದಿದೆ. ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಸೌಂಡ್ ಬರ್ತಾ ಇದೆ ನೋಡಿ. ಇದನ್ನು ಈಗ ಈ ಗ್ಲಾಸಿನ ಕಂಟೈನರ್ಗೆ ಸ್ಟೋರ್ ಮಾಡುವ. ನೀವು ನೋಡ್ಬೋದು, ಫೈನಲಿ ಒಂದು ಏರ್ ಟೈಟ್ನರ್ ಗಾಜಿನ ಬಾಟ್ಲಿಗೆ ತುಂಬಿದ್ದೀನಿ. ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವೇ ನೋಡಿ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ ಒಂದ್ಸಲ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಮಾಡಿರೋದು ರೆಸಿಪಿನ ಹೇಗೆ ಮಾಡಿದೆ ಅಂತ ಕೂಡ ಲೆಂತಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಒಮ್ಮೆ.